Hi friends, welcome back my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಬೇಕು ಅಂತ ಆಶಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಬಿಲೇಟೆಡ್ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಹಬ್ಬಕ್ಕೆ ನಾನು ಶಿವಪ್ಪನ ದರ್ಶನ ಮಾಡೋದಕ್ಕೆ ಚಿಂತಾಮಣಿ ಪಕ್ಕದಲ್ಲೇ ಇರುವಂಥ kailasagiri Kshetra ಕ್ಕೆ ವಿಸಿಟ್ ಮಾಡಿದ್ದೆ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿ, kailasagiri Kshetra ಒಂದು ಒಳ್ಳೆ ಅದ್ಭುತವಾದಂಥ ಧಾರ್ಮಿಕ ಕ್ಷೇತ್ರ ಅಂತಲೇ ಹೇಳ್ಬೋದು. ನಮ್ಮ ಚಿಂತಾಮಣಿ ಸುತ್ತಮುತ್ತ ಇರುವಂಥ ಅದ್ಭುತ ಜಾಗಗಳಲ್ಲಿ ಕೈಲಾಸಗಿರಿ ಕ್ಷೇತ್ರನೂ ಒಂದು. ಇಲ್ಲಿ ಬೆಟ್ಟನ ಕೊರೆದು ದೇವಸ್ಥಾನಗಳನ್ನಾಗಿ ಒಳಗಡೆನೆ ಬೆಟ್ಟ ಎಲ್ಲ ಕೊರೆದು ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನೇನು ಮರಳು, ಸಿಮೆಂಟು, ಕಲ್ಲಿಂದ ಕಟ್ಟಿರುವಂಥ ದೇವಸ್ಥಾನ ಅಲ್ಲ, ಬಂಡೆ ಬೆಟ್ಟನೇ ಕೊರೆದು ದೇವಸ್ಥಾನಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಳಗಡೆ ಗಣೇಶ ಮತ್ತು ಪಾರ್ವತಿ ದೇವಿ, ಶಿವಪ್ಪನ ವಿಗ್ರಹಗಳಿದೆ. ಜೊತೆಗೆ ನಂದೀಶ್ವರನ ವಿಗ್ರಹನೂ ಇದೆ. ಈಗ ರೀಸೆಂಟಾಗಿ ಹೊಸದಾಗಿ ಶಿವ ಮತ್ತು ಪಾರ್ವತಿ ಮದುವೆ ಆಗಿರುವಂತಹ ಮಂಟಪದ ಒಳಗಡೆ ಮದುವೆ ಆಗಿರುವಂತಹ ಒಂದು ವಿಗ್ರಹನೂ ಸಹ ಕೆತ್ತನೆ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ. ಇನ್ನು ಈ ಹಚ್ಚ ಹಸಿರಾದ ವಾತಾವರಣ ನೋಡೋದಕ್ಕೆ ಮಳೆಗಾಲದಲ್ಲಿ ಬರಬೇಕು. ತುಂಬ ಅದ್ಭುತವಾದಂಥ ಲೊಕೇಶನ್ ಅಂತಲೇ ಹೇಳ್ಬೋದು. ನಾವು ದೇವಸ್ಥಾನಕ್ಕೆ ಎಂಟರ್ ಆಗ್ತಿದ್ದಂಗೆ ನಮಗೆ ಹನುಮಂತನ ದರ್ಶನವೂ ಆಯಿತು. ಹನುಮಂತನಿಗೂ ಒಂದು ನಮಸ್ಕಾರ ಹಾಕ್ಕೊಂಡು ಈಗ ಶಿವಪ್ಪನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಮೇಲ್ಗಡೆಯಿಂದ ನೋಡಿ ಎಷ್ಟು ಚೆನ್ನಾಗಿ ವ್ಯೂ ಪಾಯಿಂಟ್ ಇದೆ, ಲೊಕೇಶನ್ನು ಇದೆ. ನೋಡಿ ನಮ್ಮ kailasagiri Kshetra. ಇನ್ನು ಇಲ್ಲೇ ಹತ್ತಿರದಲ್ಲೇ ಕೈವಾರ ಇದೆ, ಆಲಂಗಿರಿ ಇದೆ. ಈ ಕಡೆ ಧಾರ್ಮಿಕ ಕ್ಷೇತ್ರಗಳನ್ನು ನೋಡಬೇಕಂದ್ರೆ ಅದ್ಭುತವಾದಂಥ ಜಾಗಗಳಂತಲೇ ಹೇಳ್ಬೋದು ಇವೆಲ್ಲ. ನೋಡಿ, ಇದು ಕಂಪ್ಲೀಟಾಗಿ ಒಂದೇ ಬೆಟ್ಟ ಅಷ್ಟೇ, ಬರೀ ಬಂಡೆನ ಕೊರೆದು ದೇವಸ್ಥಾನಗಳಾಗಿ ಮಾಡಿರುವಂಥದ್ದು. ಇನ್ನು ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ತುಂಬ ಜನ ವಿಸಿಟ್ ಮಾಡ್ತಾಯಿದ್ರು. ನಾವು ಶಿವಪ್ಪನ ದರ್ಶನ ಮಾಡೋದಕ್ಕೋಸ್ಕರ ನಾನು ನನ್ನ ಫ್ರೆಂಡು ಹೋಗಿದ್ವಿ. ನಾವು ಹೋಗಿದ ತಕ್ಷಣ ಕರೆಂಟ್ ಬೇರೆ ಹೋಗಿತ್ತು, ಒಳಗಡೆ ಸ್ವಲ್ಪ ಕತ್ತಲೆ ಆಗಿತ್ತು. ಆದ್ದರಿಂದ ಸ್ವಲ್ಪ ವಿಡಿಯೋ ಕ್ಲಾರಿಟಿ ಕಡಿಮೆ ಇದೆ. ಕರೆಂಟ್ ಇದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಇದೇ ನೋಡಿ ಒಳಗಡೆಗೆ ಎಂಟ್ರೆನ್ಸು. ಎಂಟರ್ ಆಗ್ತಿದ್ದಂಗೆ ಒಂದು ದೊಡ್ಡ ಗುಹೆ ಥರ ಹೇಳಬೇಕು ಅಂದರೆ ಒಂದು ದೊಡ್ಡ ಹಾಲ್ ಥರ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಕುತ್ಕೊಂಡು ಒಂದು 10 ನಿಮಿಷ ಧ್ಯಾನ ಮಾಡಿದ್ರೆ ಎಂಥವ್ರಿಗೂ ಮನಸ್ಸಲ್ಲಿ ಒಂಥರ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಬಂದ್ಬಿಡುತ್ತೆ. ಅಷ್ಟು ಚೆನ್ನಾಗಿದೆ ಇಲ್ಲಿ ಒಳಗಡೆ. ನೋಡಿ, ನಾನು ಹೇಳಿದ್ನಲ್ಲ ಆಗಲೇ ಶಿವ ಪಾರ್ವತಿ ಮದುವೆ ಆಗಿರುವಂತಹ ವಿಗ್ರಹಗಳನ್ನು ಕೆತ್ತನೆ ಮಾಡಿದ್ದಾರೆ ಅಂತ. ಇದು ರೀಸೆಂಟಾಗಿ ಮಾಡಿರುವಂಥದ್ದು. ನಾನು 1 ಇಯರ್ ಬ್ಯಾಕ್ ಹೋಗಿದ್ದಾಗ ಇದು ಮಾಡಿರಲಿಲ್ಲ. ರೀಸೆಂಟಾಗಿ ಇದು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಕರೆಂಟ್ ಇಲ್ವಲ್ಲ, ಆದ್ದರಿಂದ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇದೆ. ಕರೆಂಟ್ ಸ್ವಲ್ಪ ಬೆಳಕಿದ್ದಿದ್ರೆ ಇನ್ನೂ ಕ್ಲಿಯರಾಗಿ ಕಾಣಿಸ್ತಿತ್ತು. ಇನ್ನು ಇದೆ ನೋಡಿ ಮೇಯ್ನ್ ಶಿವಲಿಂಗ. ಇಲ್ಲಿ ಶಿವಲಿಂಗದ ವಿಶೇಷತೆ ಏನಂದರೆ 4 ಕಡೆ ಮುಖ ಇದೆ. ಚತುರ್ಮುಖ ಶಿವ ಅಂತನೋ ಏನೋ ಹೇಳ್ತಾರೆ ಹೆಸರು. ಇನ್ನು ಒಳಗಡೆ ಎಲ್ಲ ದೇವರುಗಳನ್ನು ದರ್ಶನ ಮಾಡಿಕೊಂಡು ಗಣೇಶ, ಪಾರ್ವತಿ, ಶಿವ ಮತ್ತು ಬಸವಣ್ಣನ ದರ್ಶನ ಮಾಡಿಕೊಂಡು ಆಚೆಗೆ ಬಂದು ಒಂದು ಸ್ವಲ್ಪ ವಿಡಿಯೋಸು ಫೋಟೋಸ್ನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಹೊರಗಡೆಯಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ತಲೆ ಎತ್ತಿ ನೋಡಬೇಕು, ಅಷ್ಟು ದೊಡ್ಡ ಬೆಟ್ಟ ಇದು. ಇನ್ನು ಶಿವಪ್ಪನ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಶಿವರಾತ್ರಿ ಹಬ್ಬದ ದಿನ ಶಿವನ ದರ್ಶನ ಮಾಡಿದ್ದು ತುಂಬಾ ಮನಸ್ಸಿಗೆ ಖುಷಿಯಾಯಿತು. ಇನ್ನು ಇಲ್ಲಿಂದ ದರ್ಶನ ಮಾಡಿಕೊಂಡು ನಾವು ಕೆಳಗಡೆಗೆ ಹೊರಟ್ವಿ. ಇಲ್ಲಿ ಲಕ್ಷಾಂತರ ಜನ ಶಿವನ ದರ್ಶನ ಮಾಡೋದಕ್ಕೆ ಮಹಾಶಿವರಾತ್ರಿ ಹಬ್ಬದ ದಿನ ಬರ್ತಾನೆ ಇರ್ತಾರೆ. ಅಷ್ಟು ಜನಕ್ಕೂ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪ್ರಸಾದ ಅನ್ನೋದು ಇಲ್ಲಿ ಕೊಡ್ತಾನೆ ಇರ್ತಾರೆ. ನಮಗೂ ಪ್ರಸಾದಕ್ಕೆ ಕೇಸರಿ ಬಾತು ಮತ್ತು ಉಪ್ಮಾ ಮಾಡಿದರು, ವೆಜಿಟೇಬಲ್ ಉಪ್ಮಾ ಮಾಡಿದರು. ತುಂಬಾ ರುಚಿಯಾಗಿತ್ತು. ಏನೋ ಗೊತ್ತಿಲ್ಲ, ಮನೆ ಒಳಗಡೆ ನಾವು ಅದೇ ರೀತಿ ಉಪ್ಮಾ ಮಾಡಿದ್ರೆ ಆ ಟೇಸ್ಟ್ ಇರಲ್ಲ, ಆದರೆ ದೇವಸ್ಥಾನದ ಹತ್ರ ಮಾತ್ರ ತುಂಬಾ ರುಚಿಯಾಗಿ ಮಾಡಿರ್ತಾರೆ. ಅದು ದೇವ್ರ ಮಹಿಮೆ ಅಂತನೋ ಇಲ್ಲ ಗೊತ್ತಿಲ್ಲ, ದೇವ್ರ ಪ್ರಸಾದ ಅಂದ್ರೇ ಅಷ್ಟೇ ಅಲ್ವಾ, ತುಂಬಾ ರುಚಿಯಾಗಿರುತ್ತೆ. ಇನ್ನು ನೋಡಿ ಇಲ್ಲಿ ಕೆಳಗಡೆ ಗಾಂಧೀಜಿ ವೇಷ ಹಾಕ್ಕೊಂಡು ಒಬ್ಬರು ನಿಂತಿದ್ದಾರೆ. ಪಾಪ ಅವ್ರಿಗೆಲ್ಲ ಎಷ್ಟು ಕಷ್ಟ ಇರುತ್ತಲ್ವ, ಪೇಂಟ್ ಮಾಡಿಕೊಂಡು ಫುಲ್ ಡೇ ನಿಂತ್ಕೊಂಡಿರಬೇಕು, ಅದು ಅಲುಗಾಡದೆ ನಿಂತಿರಬೇಕು. ಹೊಟ್ಟೆಪಾಡಿಗೋಸ್ಕರ ಎಷ್ಟೆಲ್ಲ ಕಷ್ಟ ಇರುತ್ತೆ ನೋಡಿ.
ಇನ್ನು ಇಲ್ಲಿ ಈ ಕಡೆ ಎರಡು ಕಡೆ ದಾರಿ ಇದೆ. ಒಂದು ಆ ಕಡೆ ದಾರಿ ತೋರಿಸ್ತೀನಿ ಇರಿ. ಫ್ರೆಂಡ್ಸ್, ನನ್ನ ಚಾನಲಲ್ಲಿ ಆಲ್ರೆಡಿ ನಾನು 2 ಇಯರ್ಸ್ ಬ್ಯಾಕೂ ಕೈಲಾಸಗಿರಿ ಕ್ಷೇತ್ರದ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ಮತ್ತೊಂದು ಸರಿ ಆ ವಿಡಿಯೋನ ಓಪನ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ಇನ್ನು ಈ ಕಡೆ ಒಂದು ದಾರಿ ತೋರಿಸಿದ್ನಲ್ಲ, ಆ ದಾರಿಯಲ್ಲಿ ಉಪ್ಪರ್ಪೇಟೆ ಹತ್ರ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇದೆ, ಅದು ಬೆಟ್ಟದ ಮೇಲೆ. ಅಲ್ಲಿಗೆ ಈ ದಾರಿಯಲ್ಲಿ ಹೋಗ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಕೈಲಾಸಗಿರಿ ವಿಡಿಯೋ. ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಸಾರಿ ಬಿಲೇಟೆಡ್ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಶಿವಪ್ಪ ವಿದ್ಯಾ, ಬುದ್ಧಿ, ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.